ಕ್ರಿಸ್ತ ಯೇಸು ನಾಮದಲ್ಲಿ ದಾಂಡೇಲಿಯ ಸಮಸ್ತ ಜನರಲ್ಲಿ ಆ, ನಮ್ಮ ಎಸ್ ಕೆ ಗಜ್ಜ ಫೌಂಡೇಶನ್ ವತಿಯಿಂದ ವಿನಂತಿಸಿಕೊಳ್ಳುವುದು ಏನೆಂದರೆ, ನಮ್ಮ ಟ್ರಸ್ಟ್ನ ಆರನೇ ವಾರ್ಷಿಕ ಹಾಗೂ ಆ, ವೃದ್ಧಾಶ್ರಮ ಎರಡನೇ ವಾರ್ಷಿಕ ಸಂದರ್ಭವಾಗಿ ಉಜ್ಜೀವ ಸಭೆಗಳು ಏರ್ಪಡಿಸಲಾಗಿದೆ. ಆದ ಕಾರಣ ದಾಂಡೇಲಿಯ ಸಮಸ್ತ ಜನರು ಹಾಗೂ ಆ, ಕ್ರೈಸ್ತವ ಮೈನಾರಿಟಿಯವರು, ಎಲ್ಲ ಜನರು, ಯೌವನಸ್ಥರು, ಸ್ತ್ರೀಯರು, ಪುರುಷರು ಬಂದು ದೇವರ ವಾಕ್ಯ ಸಂದೇಶವನ್ನು ಕೇಳಿ ಆತ್ಮೀಯ ಮೇಲುಗಳನ್ನು ಹೊಂದಬೇಕಾಗಿ ಈ ಮೂಲಕ ವಿನಂತಿಸಲಾಗುತ್ತದೆ. ಹೀಗಾಗಿ ಸೋಮವಾರ, ಮಂಗಳವಾರ ದೇವರ ವಾಕ್ಯ ಸಂದೇಶವನ್ನು ತಾವು ತಾವುಗಳು ಬಂದು ದೇವರ ವಾಕ್ಯ ಸಂದೇಶವನ್ನು ಕೇಳಿ ಸಂತೋಷಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಆಂಧ್ರ ಪ್ರದೇಶದಿಂದ ದೈವ ಸೇವಕರಾದ ಎಂ ಪ್ರಕಾಶ ರಾಜುಗಾರು ಕರ್ನೂಲು, ಆ, ಪೊದಿಲಿ ಎಸ್ ಪಿ ಶ್ಯಾಂಬಾಬು ಗಾರು ಪೊದಿಲಿ, ಪ್ರಕಾಶಂ ಡಿಸ್ಟಿಕ್, ಧಾರವಾಡ ಗಾಡ್ಫ್ರೇಡ್ ಬಿಲಿವರ್ಸ್ ಅಸೆಂಬ್ಲಿ. ಆ, ಮುಖ್ಯ ಅತಿಥಿಗಳಾಗಿ ಪೇತರು ರುದ್ರಪಾಟಿಯವರು ಈ ಸಭೆಗಳಿಗೆ ಆಗಮಿಸ್ತಾ ಇದ್ದಾರೆ. ಎಸ್ ಕೆ ಗಜ್ಜಾ ಫೌಂಡೇಶನ್ ವತಿಯಿಂದ ಆರನೇ ವಾರ್ಷಿಕ ಸುವಾರ್ಥ ಉಜ್ಜೀವ ಸಭಲು ಅಕ್ಟೋಬರ್ ದಿನಾಂಕ ಅಕ್ಟೋಬರ್ ಇಪ್ಪತ್ತು, ಇಪ್ಪತ್ತೊಂದು, ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದೂವರೆವರೆಗೆ, ಸಾಯಂಕಾಲ ಆರೂವರೆಯಿಂದ ಒಂಬತ್ತುವರೆಗೆ. ಎಲ್ಲ ಬಂದಿದ್ದ ಭಕ್ತಾದಿಗಳಿಗೆ ಊಟದ ಸದುಪಾಯ ಇರುತ್ತದೆ. ದೇವರ ವಾಕ್ಯ ಸಂದೇಶವನ್ನು ಕೇಳಿ ಆ, ಸಂತೋಷ ಪಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.